Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಆ್ಯಸ್ ಯೂಶುವಲ್ ನಿಮ್ಮ person real true deep feelings ಏನಿದೆ ಪ್ರೀತಿಯಲ್ಲಿ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಈ ಒಂದು ರೀಡಿಂಗ್ ನೋಡುವಾಗ ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತೀರಿ, ಅವ್ರ ಫೋಟೋನಾದರೂ ನೋಡಿ, ಅವರ ಹೆಸರನ್ನಾದರೂ ತ್ರೀ ಟೈಮ್ಸ್ ಹೇಳ್ಕೊಳ್ಳಿ with a positive note. Let start. Thank you. Yes, ಈ ವ್ಯಕ್ತಿ ತುಂಬ ಬ್ಯುಸಿ ಇದ್ದಾರೆ ಅವ್ರ ಲೈಫಲ್ಲಿ. Busy in the sense busy in the sense ಅಂದರೆ ನಾನೇನೋ ಒಂದು ಮಾಡಿ ಮಾಡಬೇಕು, ಅಥವಾ ನಾನು ಏನಾದರೂ ಒಂದು ಸಾಧನೆ ಮಾಡಬೇಕು, ಅಥವಾ ನಾನು ಈ ಥರ ಬದುಕಬೇಕು, ಅಥವಾ ನಿನ್ನ ಮದುವೆ ಆಗುವಷ್ಟೊತ್ತಿಗೆ ನಾನು ಈ ಥರ ಇರಬೇಕು, ಅಥವಾ ಟ್ವೆಂಟಿ ಟ್ವೆಂಟಿ ಫೈವ್ ಅಷ್ಟೊತ್ತಿಗೆ ನನ್ನ ಲೈಫಲ್ಲಿ ಇದಾಗಿರಬೇಕು. Something he is or she is targeting. Maybe competitive ಎಕ್ಸಾಮ್ಸ್ನ attend ಮಾಡಿ ಗೌರ್ಮೆಂಟ್ ಜಾಬ್ ತೊಗೊಳ್ಳೋದ್ರ ಬಗ್ಗೆ ಯೋಚನೆ ಮಾಡ್ತಿರಬಹುದು, ಅಥವಾ ಅವರದೇ ಓನ್ ಬಿಸ್ನೆಸ್ನ ಡೆವಲಪ್ ಮಾಡೋದ್ರ ಬಗ್ಗೆನೂ ಆಗಿರಬಹುದು. ಕೆಲವೊಬ್ಬರು ಇಲ್ಲಿ ರಾಜಕೀಯದಲ್ಲಿ ಇಂಟ್ರೆಸ್ಟ್ ಇರುವಂಥವ್ರು ಇದ್ದಾರೆ, ಅಥವಾ ರಾಜಕೀಯ ರಂಗದಲ್ಲಿ ಮುಂದುವರಿಬೇಕು ಅನ್ನುವಂಥವ್ರು ಇದ್ದಾರೆ. ಅದ್ರ ಬಗ್ಗೆನೇ ಅವರು ಕೆಲಸಗಳನ್ನು ಮಾಡ್ತಾ ಇರಬಹುದು. ಇದ್ರ ಮಧ್ಯ ಅವ್ರು ನಿಮಗೆ ಟೈಮ್ ಕೊಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅದು ನಿಮಗೂ ಗೊತ್ತಿರುವಂಥ ವಿಷಯ. ಇನ್ನು ಕೆಲವೊಂದು ಕೇಸಲ್ಲಿ ಏನಾಗ್ತಿದೆ ಅಂತಂದರೆ, ಈ ವ್ಯಕ್ತಿ ನಿಮ್ಮ ಹತ್ರ ಮಾತಾಡಬಾರ್ದು ಅಥವಾ ನಿಮ್ಮಿಂದ ದೂರ ಆಗಬೇಕು ಅಂತ ತುಂಬ ದೊಡ್ಡ ಜಗಳ ಮಾಡ್ಕೊಂಡಿರಬಹುದು, ಅಥವಾ ಮನಸ್ಸು ನೋಯ್ ನೋಯಿಸಿ ಮಾತಾಡಿರಬಹುದು, ಕೆಟ್ಟ ಪದಗಳನ್ನು ಯೂಸ್ ಮಾಡಿರಬಹುದು. ಬಟ್ ಇವರಿಗೆ ಇವಾಗ ತುಂಬ ಅದ್ರ ಬಗ್ಗೆ ರಿಗ್ರೆಟ್ ಆಗ್ತಾ ಇದೆ.
ಅಯ್ಯೋ ನಾನು ಸಾರಿ ಕೇಳಬೇಕು, ಅಯ್ಯೋ ನಾನು ಮತ್ತೆ ಅವರನ್ನು ಮಾತಾಡಿಸ್ಬೇಕು, ಮತ್ತೆ ಅವ್ರ ಹತ್ರ ನಾನು ಮುಂಚೆ ಥರ ಇರಬೇಕು, ಅದೇನೇ ತಪ್ಪಾಗಿದ್ರೂ ನನ್ನ ಕಡೆಯಿಂದ ನಾನೇ ಸರಿ ಮಾಡ್ಕೋಬೇಕು ಅಂತ ತುಂಬ ಯೋಚನೆ ಮಾಡ್ತಾ ಇದ್ದಾರೆ. ಬಟ್ ಅವರಿಗೆ ಧೈರ್ಯ ಸಾಕಾಗ್ತಾ ಇಲ್ಲ ನಿಮ್ಮ ಹತ್ರ ಮತ್ತೆ ಅದನ್ನು ಮಾತಾಡೋದಕ್ಕೆ. ಇನ್ನು ಕೆಲವೊಂದು ಕೇಸಲ್ಲಿ ಏನಾಗಿದೆ ಅಂತಂದರೆ, ಎಸ್ ನಿನ್ನ ಲೈಫಲ್ಲಿ ನೀನು ಹೆಂಗೆ ಬೇಕೋ ಹಾಗಿರು, ನಾನು ನಿನ್ನ ಡಿಸ್ಟರ್ಬ್ ಮಾಡೋದಿಲ್ಲ, ನಿನ್ನ ಪಾಡಿಗೆ ನೀನಿರು ಅಂತ ಹೇಳ್ತಾ ಇದ್ದಿದ್ದಂಥ ವ್ಯಕ್ತಿ ಇವಾಗ ಎಲ್ಲೋ ಒಂದು ಕಡೆ ನಿಮಗೆ ಮದುವೆನೋ ಅಥವಾ ಎಂಗೇಜ್ಮೆಂಟು ಸೆಟ್ ಆಗ್ತಿದೆ, ಅಥವಾ ಯಾರೊಬ್ಬರು ಹೊಸ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬಂದಿದ್ದಾರೆ ಅಂತ ಅವರಿಗೆ ಗೊತ್ತಾಗಿದ್ದ ತಕ್ಷಣವೇ he or she is reacting, ಅಂದರೆ ನಿನ್ನ ಬಿಟ್ಟಿರೋಕ್ಕಾಗೋದಿಲ್ಲ, ಅಂದರೆ ಆ ವ್ಯಕ್ತಿ ನಿನಗೆ ಸರಿಯಾದ ಜೋಡಿ ಅಲ್ಲ, ಆ ವ್ಯಕ್ತಿ ನಿನ್ನ ತುಂಬ ಹರ್ಟ್ ಮಾಡ್ತಾರೆ, ಆ ವ್ಯಕ್ತಿಯಿಂದ ನಿನಗೆ ತುಂಬ ತೊಂದರೆ ಆಗತ್ತೆ, ಈ ರೀತಿಯ ಒಂದು ನೆಗೆಟಿವ್ ನಿಮ್ಮನ್ನು ತಲೆ ತುಂಬಿಸ್ತಾ ಇರುವಂಥದ್ದಿದೆ. ಜೊತೆಗೆ ಈ ವ್ಯಕ್ತಿಗೆ ಅವ್ರು ಮಾತಾ ಮಾತಾಡಿರುವಂಥದ್ದು ಅಥವಾ ಅವರು ಬಿಹೇವ್ ಮಾಡ್ಕೊಂಡು ಮಾಡಿದಂಥ ರೀತಿನೂ ಸಹ ಗೊತ್ತಾಗ್ತಿದೆ. ಬದಲಿಗೆ ನನ್ನ ತಪ್ಪು ಅಂತ ಅವ್ರು ಒಪ್ಕೊಳ್ಳೋಕೆ ರೆಡಿ ಇಲ್ಲ, ಅಥವಾ ನನ್ನಿಂದ ಹೀಗಾಗ್ತಾ ಇದೆ ಅನ್ನೋದನ್ನು ಅವ್ರು ಒಪ್ಕೊಳ್ಳೋಕೆ ರೆಡಿ ಇಲ್ಲ. ತುಂಬ ವಾದ ಮಾಡೋದು, ತುಂಬ ಮನಸ್ಸು ನೋಯಿಸುವಂಥದ್ದನ್ನು ಮಾಡ್ತಾ ಇದ್ದಾರೆ. ಇನ್ನು ಕೆಲವೊಂದು ಕೇಸಲ್ಲಿ ನಿಮ್ಮ ನಂಬರ್ನ ಬ್ಲಾಕ್ ಏನೋ ಮಾಡಿದ್ದಾರೆ, ಬಟ್ ನಿಮ್ಮ ನಿಮ್ಮ ಕಡೆಯಿಂದನೇ ಕಾಲ್ ಅಥವಾ ಮೆಸೇಜ್ ಬರಲಿ, ನಿಜವಾಗ್ಲೂ ಆ ವ್ಯಕ್ತಿ ನನ್ನ ಮಿಸ್ ಮಾಡ್ಕೋತಾ ಇದ್ದಾರಾ, ಹಾಗಿದ್ರೆ ಬೇರೆ ನಂಬರಿಂದ ಕಾಲ್ ಮಾಡಲಿ, ಈ ಥರದ ಏನೋ ಒಂದು ಹುಚ್ಚು ವೆಯ್ಟಿಂಗ್ ಅಂತ ಅಂತಾರಲ್ಲ, ಆಸೆ ಅಂತಾರಲ್ಲ, ಆ ರೀತಿಯಾಗಿ ಈ ವ್ಯಕ್ತಿ ಬಿಹೇವ್ ಮಾಡ್ತಿದ್ದಾರೆ. ಬೇರೆಯವ್ರ ಹತ್ರ ಎಲ್ಲ ಹೇಳ್ಕೊತಾ ಇರುವಂಥದ್ದು, ನನಗೆ ಆ ವ್ಯಕ್ತಿನ ಕಂಡ್ರೆ ತುಂಬ ಇಷ್ಟ, ಅವರನ್ನು ನಾನು ತುಂಬ ಮಿಸ್ ಮಾಡ್ಕೋತೀನಿ, ನನ್ನಿಂದ ಅವ್ರ ಅವ್ರನ್ನ ಬಿಟ್ಟು ಇರೋಕ್ಕಾಗೋದಿಲ್ಲ ಅಂತೆಲ್ಲ. ಬಟ್ ಇನಿಷಿಯೇಟಿವ್ ತೊಗೊಂಡು ಅವರಾಗವರೇ ನಿಮ್ಮನ್ನು ಮಾತಾಡಿಸ್ಬಹುದು, ಬಟ್ ಆ ಕೆಲಸ ಮಾಡ್ತಾ ಇಲ್ಲ. ಬದಲಿಗೆ ನಿಮ್ಮನ್ನು ಅವರು ಕಂಪ್ಲೇಂಟ್ ಮಾಡ್ತಿದ್ದಾರೆ, ಈ ವ್ಯಕ್ತಿ ಹಾಗೆ, ಈ ವ್ಯಕ್ತಿ ಹೀಗೆ, ಅದಕ್ಕಾಗಿ ನಂಗೆ ಬೇಜಾರಾಯಿತು, ಅದಕ್ಕಾಗಿ ನಂಗೆ ಹಿಂಗಾಯಿತು, ಅದಕ್ಕಾಗಿ ನಾನು ಈ ಥರ ಮಾಡ್ತಾಯಿದ್ದೀನಿ, ಈ ಥರ ಅವರು ಬಿಹೇವ್ ಮಾಡ್ತಿದ್ದಾರೆ ಹೊರತು ಬೇರೆ ಏನೂ ಅವರು ಆ್ಯಕ್ಷನ್ ತಗೋತಾ ಇಲ್ಲ. ಈ ವ್ಯಕ್ತಿಗೆ ಹಣಕಾಸಿನ ಬಗ್ಗೆ ಭಯ ಶುರುವಾಗಿದೆ. ಮೇ ಬಿ ಇವ್ರು ಕೊಟ್ಟಿರುವಂತಹ ಹಣ ಬೇರೆಯವರು ವಾಪಸ್ ಕೊಡ್ತಾ ಇಲ್ಲ, ತುಂಬ ಸತಾಯಿಸ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಅವರಿಗೆ ಭಯ ಶುರುವಾಗಿದೆ, ನನಗೆ ಟೈಮ್ ಸರಿಯಾಗಿ ದುಡ್ಡು ಬಂದಿಲ್ಲ ಅಂದರೆ ನಾನು ಅಂದ್ಕೊಂಡಿರೋ ಕೆಲಸಗಳು ಎಲ್ಲಿ ಸ್ಟಾಪ್ ಆಗಿಬಿಡುತ್ತೋ ಅನ್ನುವಂಥ ಚಿಂತೆನೂ ಇದೆ. ಮಕರ ರಾಶಿ, ಸಿಂಹ ರಾಶಿ, ತುಲಾ ರಾಶಿ, ಕನ್ಯಾ ರಾಶಿ, ಮೇಷರಾಶಿ, ಕುಂಭರಾಶಿ, ಮೀನರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ, ಮಿಥುನ ರಾಶಿನೂ ಇದೆ. ಇತ್ತೀಚೆಗೆ ಇವರು ಫ್ರೆಂಡ್ಸ್ ಅನ್ನೋ ಅನ್ನೋರನ್ನ ಜಾಸ್ತಿ ಹಚ್ಕೋತಾ ಇರುವಂಥದ್ದು ಅಥವಾ ಫ್ರೆಂಡ್ಸ್ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತಿರುವಂಥದ್ದು. ನಿಮ್ಗೆ ಅನ್ನಿಸ್ತಾ ಇದೆ ಇವರು ಫ್ರೆಂಡ್ಸ್ ಜೊತೆಗೆ ಸೇರಿ ಮತ್ತೆ ಎಲ್ಲಿ ದುಡ್ಡು ಕಳ್ಕೊಂಡು ಬಿಡ್ತಾರೋ ಅಥವಾ ಮತ್ತೆ ಎಲ್ಲಿ ಇವರನ್ನು ಅವರು ಮಿಸ್ಗೈಡ್ ಮಾಡ್ತಾರೋ ಅನ್ನೋಂಥ ಭಯ ನಿಮಗಿದೆ. ಬಟ್ ನಿಮ್ಮ ಮಾತನ್ನು ಅವರು ಕೇಳೋಕ್ಕೆ ರೆಡಿ ಇಲ್ಲ, ನಿಮ್ಮ ಬಗ್ಗೆ ಅವರು ಯೋಚನೆ ಮಾಡೋದಕ್ಕೆ ರೆಡಿ ಇಲ್ಲ.
ಎಷ್ಟೋ ಸತಿ ನೀವು ಅಡ್ವೈಸ್ ಮಾಡಿದಾಗಲೆಲ್ಲ ಅವ್ರು ಹೇಳೋದು ಒಂದೇ, ನೀನು ತುಂಬ ನೆಗೆಟಿವ್ ಯೋಚನೆ ಮಾಡ್ತೀಯಾ, ನೀನು ನೆಗೆಟಿವ್ ಯೋಚನೆ ಮಾಡೋದಲ್ಲದೆ ನನಗೂ ತುಂಬ ನೆಗೆಟಿವ್ನ ಕ್ರಿಯೇಟ್ ಮಾಡ್ತೀಯಾ ಅಂತ. ಬದಲಿಗೆ ಎಲ್ಲೋ ಒಂದು ಕಡೆ ನಿಮ್ಮ ಇಂಟ್ಯೂಷನ್ ಅಥವಾ ನಿಮ್ಮ ಒಂದು ಗಟ್ ಫೀಲಿಂಗ್ ಹೇಳ್ತಾ ಇರತ್ತೆ ಅವರಿಗೆ, ಇದು you have to correct it ಅನ್ನುವಂಥದ್ದು. ನೀವು ಇಲ್ಲಿ ನೋಡ್ಬೋದು, ಒಂದು ಹಾರ್ಟ್ ಶೇಪ್ ಕ್ರಿಯೇಟ್ ಆಗಿದೆ, ಹಾಫ್ ಹಾರ್ಟ್ ಶೇಪ್ ಅಂತ ಅನ್ಬೋದು. ಸೊ ಎಸ್, ಆ ವ್ಯಕ್ತಿ ತುಂಬಾ ನಿಮ್ಮನ್ನು ಪ್ರೀತಿ ಮಾಡ್ತಾರೆ, ತುಂಬ ಹಚ್ಕೊಂಡಿದ್ದಾರೆ, ತುಂಬ ಸತಿ ಹೇಳಿದ್ದಾರೆ ಸಹ. ನನ್ನ ಫ್ರೆಂಡ್ಸ್ ಆಗಿರ್ಬೋದು, ನನ್ನ ಸಿಸ್ಟರ್ಸ್ ಬ್ರದರ್ಸ್ ಯಾರಾದರೂ ಆಗಿರಬಹುದು, ನನ್ನ ಫ್ಯಾಮಿಲಿ ಮೆಂಬರ್ಸ್ ಆಗಿರಬಹುದು, ಎಲ್ಲರಿಗಿಂತ ಅತಿ ಹೆಚ್ಚು ಪ್ರೀತಿ ಕೊಟ್ಟವರು ನೀವು, ಎಲ್ಲರಿಗಿಂತ ಕೇರ್ ಮಾಡಿದವರು ನೀವು ಅಂತ. ಕೆಲವೊಂದು ಕೇಸಲ್ಲಿ ಏನಾಗಿದೆ ಅಂದರೆ, ಈ ವ್ಯಕ್ತಿ ಮುಂಚೆ ನಿಮ್ಮ ಲೈಫಲ್ಲಿ ಬಂದಾಗ ನೀವು ತುಂಬ ಲೋ ಫೀಲ್ ಆಗಿದ್ರಿ, ತುಂಬ ಕಷ್ಟ ಅನುಭವಿಸ್ತಾ ಇದ್ರಿ, ತುಂಬ ನೋವಲ್ಲಿದ್ರಿ. ಈ ವ್ಯಕ್ತಿ ನಿಮ್ಮನ್ನು ನೋವಿಂದ ಆಚೆ ತರೋದಕ್ಕೆ ಹೆಲ್ಪ್ ಮಾಡಿದ್ದಾರೆ, ನಿಮ್ಮ ಜೊತೆಗೆ ಅವರು ಖುಷಿಯಾಗಿರೋದಕ್ಕೆ ಟ್ರೈ ಮಾಡಿದ್ದಾರೆ, ನಿಮ್ಮಲ್ಲಿರುವಂಥ ದುಃಖನ ದೂರ ಮಾಡೋದಕ್ಕೆ ಟ್ರೈ ಮಾಡಿದ್ದಾರೆ. ಯಾಕೋ ಇತ್ತೀಚೆಗೆ ಅನ್ನಿಸ್ತಾ ಇದೆ ಈ ವ್ಯಕ್ತಿ ಮುಂಚೆ ಥರ ಇಲ್ಲ, ಬದಲಿಗೆ ಇನ್ನೂ ತುಂಬ ನೋವು ಕೊಡ್ತಾ ಇದ್ದಾರೇನೋ, ಅಥವಾ ಮತ್ತೆ ನನ್ನ ಅದೇ ಪರಿಸ್ಥಿತಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೇನೋ ಅನ್ನುವಂಥ ಭಯ ಶುರುವಾಗಿದೆ. ಇದು ಕೆಲವೊಬ್ಬರಿಗೆ ಮಾತ್ರ, ಎಲ್ಲರಿಗೂ ಅಲ್ಲ. ಇನ್ನು ಕೆಲವೊಂದು ಕೇಸಲ್ಲಿ ಏನಾಗ್ತಿದೆ, ಈ ವ್ಯಕ್ತಿ ಕಮಿಟ್ಮೆಂಟ್ ಅನ್ನೋದಕ್ಕಿಂತ ಕಾರಣಗಳನ್ನು ಜಾಸ್ತಿ ಕೊಡ್ತಿದ್ದಾರೆ. ಇಲ್ಲ, ನನಗೆ ಇನ್ನೆರಡು ವರ್ಷ ಬೇಕು ಮದುವೆ ಆಗೋದಕ್ಕೆ, ಐದು ವರ್ಷ ಬೇಕು ಮದುವೆ ಆಗೋದಕ್ಕೆ, ನಾನು ಅಂದ್ಕೊಂಡಿದ್ದ ಕೆಲಸ ನಡಿಬೇಕು ನನ್ನ ಜೀವನದಲ್ಲಿ ಅಂದರೆ ಸ್ವಲ್ಪ ಟೈಮ್ ತಗೋತಾ ಇದೆ, ನೀನೇ ನನ್ನ ಅರ್ಥ ಮಾಡ್ಕೊಂಡಿಲ್ಲ ಅಂದರೆ ಫ್ಯಾಮಿಲಿಯವ್ರು ಹೇಗೆ ಅರ್ಥ ಮಾಡ್ಕೋತಾರೆ, ಟ್ರೈ ಟು ಅಂಡರ್ಸ್ಟ್ಯಾಂಡ್ ಅನ್ನುವಂಥದ್ದು. ಇನ್ನು ಒಂದು ಕಡೆ ಹೇಗಾಗಿದೆ ಅಂದರೆ, ಈ ವ್ಯಕ್ತಿಯ ಲೈಫಲ್ಲಿ ಮತ್ತೊಬ್ಬರು ಯಾರೋ ಎಂಟ್ರಿ ಕೊಡ್ತಾ ಇದ್ದಾರಾ, ಅವ್ರ ಜೊತೆಗೆ ಅವ್ರು ಫೋನಲ್ಲಿ ಮಾತಾಡ್ತಾ ಇದ್ದಾರಾ ಅಥವಾ ಮೆಸೇಜ್ ಮಾಡ್ತಾ ಇದ್ದಾರಾ, ಇವರಿಬ್ಬರ ಮಧ್ಯೆ ಇರುವಂಥ ಸಂಬಂಧ ಫ್ರೆಂಡ್ಶಿಪ್ಪಾ ವಾಟ್ ಅನ್ನುವಂಥ ಭಯ ಸಹ ಶುರುವಾಗಿದೆ ನಿಮಗೆ. ಎಸ್, ಈ ವ್ಯಕ್ತಿ ಕೆಲವೊಂದು ವಿಷಯಗಳನ್ನು ಹೈಡ್ ಮಾಡ್ತಾ ಇದ್ದಾರೆ ನಿಮ್ಮಿಂದ. ಜೊತೆಗೆ ಅವರ ಸಿಸ್ಟರೋ ಅಥವಾ ಅವ್ರ ಫ್ರೆಂಡ್ ಯಾರೋ ಒಬ್ಬರು ಈ ವಿಷಯದಲ್ಲಿ ಅವರಿಗೆ ಹೆಲ್ಪ್ ಸಹ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಈ ವ್ಯಕ್ತಿ ಕಾಲಿಗೆ ಏಟು ಮಾಡ್ಕೊಂಡಿರುವಂಥದ್ದಿದೆ. ಇದು ಮೆನ್ ವುಮೆನ್ ಯಾರಾದರೂ ಆಗಿರ್ಬೋದು, ಕಾಲಿಗೆ ಏಟಾಗಿರುವಂಥದ್ದಿದೆ ಅಥವಾ ಬಿದ್ದಿರುವಂಥದ್ದಿದೆ. ಇದನ್ನೇ ಒಂದು ನೆಪ ಮಾಡಿಕೊಂಡು ಅವರು, ಇಲ್ಲ ನಾನು ಈ ಥರ ಕಾಲು ನೋವಾಗಿದೆ ಅಥವಾ ನನಗೆ ಹರ್ಟ್ ಆಗಿದೆ ಅಥವಾ ನನಗೇನೋ ಒಂದು ಗಾಯ ಆಗಿದೆ, ನಾನು ಹಾಸ್ಪಿಟಲ್ಗೆ ಹೋದೆ ಅಥವಾ ನಾನು ನೇಟಿವಲ್ಲಿದ್ದೀನಿ ಅಥವಾ ನಂಗೆ ಹುಷಾರಿಲ್ಲ, ಈ ಥರ ಏನೋ ಕಾರಣ ಹೇಳ್ತಿದ್ದಾರೆ. ಬಟ್ ನಿಮಗೆ ಅನ್ನಿಸ್ತಾ ಇದೆ ಮೇ ಬಿ ಇವ್ರು ನನ್ನನ್ನು ಅವಾಯ್ಡ್ ಮಾಡೋದಕ್ಕೆ ಈ ರೀಸನ್ನ ಬಳಸ್ಕೋತಾ ಇದ್ದಾರೇನೋ ಅಂತ.
February, December, April, January, July month ಇಲ್ಲಿ ಇಂಪಾರ್ಟೆಂಟ್ ಇದೆ. ಈ ಮಂತಲ್ಲಿ ಯಾವುದಾದ್ರೂ ಮೇಜರ್ ಡಿಸಿಷನ್ಸ್ ತಗೋತಾ ಇರ್ಬೋದು, ಅಥವಾ ನಿಮ್ಮಿಬ್ಬರಲ್ಲಿ ಯಾರ್ದಾದ್ರೂ ಬರ್ತಡೇನೂ ಸಹ ಇರಬಹುದು. ನಿಮ್ಮ ಪ್ರೀತಿ ಸ್ಟ್ರಾಂಗ್ ಆಗಬೇಕು ಅಂತ ಅಂದರೆ you can use rose quartz bracelet. Rose quartz bracelet ನನ್ನ ಹತ್ರ ಇದೆ, ಪಿಂಕ್ ಕಲರಲ್ಲಿರುತ್ತೆ. ಇದನ್ನು ನಿಮ್ಮ ಲವ್ ಎನ್ಹ್ಯಾನ್ಸ್ ಮಾಡೋದಕ್ಕೆ ನೀವು ಯೂಸ್ ಮಾಡಬಹುದು. Rose quartz bracelet men, women ಯಾರಾದರೂ ಯೂಸ್ ಮಾಡ್ಬೋದು. ಹಾಗೆಯೇ ಲವ್ ಪೆಂಡೆಂಟ್ ಸಹ ಇದೆ, ನಿಮ್ಮ ಲವ್ ಅಟ್ರಾಕ್ಷನ್ಗೋಸ್ಕರ ಲವ್ ಪೆಂಡೆಂಟ್ ಸಹ ಇದೆ. ಇದನ್ನು ಸಹ ನಿಮ್ಮ ಲವ್ ಮ್ಯಾನಿಫೆಸ್ಟೇಷನ್ ಮಾಡೋದಕ್ಕೆ, ನಿಮ್ಮ ಪ್ರೀತಿ ಇನ್ನೂ ಚೆನ್ನಾಗಿ ಆಗೋದಕ್ಕೆ ನೀವು ಯೂಸ್ ಮಾಡಬಹುದು. ಎರಡೂ ಅವೈಲೇಬಲ್ ಇದೆ ನನ್ನ ಹತ್ರ, ನಿಮಗೆ ಬೇಕಾದರೆ ಪರ್ಚೇಸ್ ಮಾಡಬಹುದು. ಇದು ನಿಮ್ಮ person real true deep feeling ಆಗಿತ್ತು. I hope ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ರೀಡಿಂಗಿಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇದೇ ರೀತಿಯ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.